ಭಾರೀ ಮುಂಗಾರು ಹಂಗಾಮಿನ ಪೂರ್ವದಲ್ಲಿ ಮಳೆರಾಯನ ಆರ್ಭಟ ಮುಂದುವರೆದಿದ್ದು, ಬಾಕ್ಸೈಟ್ ರಸ್ತೆ ಸೇರಿದಂತೆ ನಗರದ ಹಲವು ರಸ್ತೆಗಳು ಅಧೋಗತಿಗೆ ತಲುಪಿದ್ದು, ವಾಹನ ಸವಾರರು ಸರ್ಕಸ್ ಮಾಡುತ್ತಾ ಸಂಚರಿಸುವಂತಾಗಿದೆ. ನಗರದ ಕೇಂದ್ರ ಭಾಗದಲ್ಲಿ ಇರುವ ಜನನಿಬಿಡ ರಸ್ತೆಗಳಲ್ಲಿ ಒಂದು ಸುತ್ತು ಹಾಕಿ ಬಂದರೆ ಸಾಕು, ತಗ್ಗು ಗುಂಡಿಗಳದ್ದೇ ದರ್ಶನವಾಗುತ್ತದೆ. ಆರಂಭದಲ್ಲಿ ಪರಿಸ್ಥಿತಿ ಹೀಗಾದರೆ ಮಳೆಗಾಲ ಮುಗಿಯುವವರೆಗೂ ನಮ್ಮ ಕತೆ ಏನು ಎಂದು ಜನರು ಆತಂಕಕ್ಕೆ ಒಳಗಾಗಿದ್ದಾರೆ.
ಇದು Bauxite road Sayyad Nagar Vidyanagar bus stand ಹತ್ತಿರ. ಇದು ಇಲ್ಲಿ ವೃದ್ಧ ವೃದ್ಧರು ಮತ್ತು ಚಿಕ್ಕ ಮಕ್ಕಳು ಸ್ಕೂಲ್ ಇದೆ ಇಲ್ಲಿ ಪಕ್ಕದಲ್ಲಿ ಕೇಲಿ ಸ್ಕೂಲ್. ಇಲ್ಲಿ ಮಕ್ಕಳಿಗೆ ಬೈಕ್ ತಗೊಂಡು ಮಕ್ಕಳಿಗೆ ಸ್ಕೂಲ್ ಬಿಡ್ಲಿಕ್ಕೆ ಹೋಗ್ತಾರೆ. ಇಲ್ಲಿ ಕಾರ್ಪೊರೇಷನ್ ಅವರು ಒಂದು ಮ- ಎರಡು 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 ಸಲ ವರ್ಕ್ ಮಾಡ್ಯಾವ್ರ ಇಲ್ಲಿ. ಇದು ಸರಿಯಾಗಿ ಆಗ್ತಾ ಇಲ್ಲ. ಇದು ನೋಡ್ಬಿಟ್ಟು ನಮ್ ನಮ್ದು ಇಲ್ಲಿ ಹತ್ತಿರ ಬಾಜು ಪಕ್ಕದಲ್ಲೇ ನಮ್ದು ಆಟೋ ಸ್ಟ್ಯಾಂಡ್ ಇದೆ. ಇದು ನೋಡ್ತಾ ಇದ್ದು ಡೈಲಿ ಒಬ್ರು ಯಾರು ಬೀಳ್ತಾ ಇದ್ದಾರೆ. ಅದ್ ನೋಡ್ಬಿಟ್ಟು ನಾವು ಸ್ವಲ್ಪ ಇದೆಲ್ಲ ತೆಗ್ಗುಗಳು ಮುಚ್ಚಬೇಕಂತೇಳಿ ಎಲ್ಲ ಇಲ್ಲಿ ನಮ್ಮ ಹುಡುಗರು ನಾವು ಕೂಡಿ, ನಾವು ಆಟೋ ಸ್ಟ್ಯಾಂಡ್ ಡ್ರೈವರ್ ಕೂಡಿ ಸ್ವಲ್ಪ ಇದು ಕವರ್ ಮಾಡ್ತಾ ಇದ್ವಿ, ಮುಚ್ತಾ ಇದ್ವಿ ಇದನ್ನ. ಈಗ ಯಾರೋ ಒಬ್ರು ನಾ ಡೈಲಿ ಒಬ್ರು ಯಾರು ಬೈಕ್ದಾರ್ ಬೀಳ್ತಾವ್ರೆ, ಯಾರು ಏಜ್ ಆದವ್ರು ತಿರುಗಾಡ್ತಿರ್ತಾರೆ, ಅವ್ರು ಯಾರು ಒಬ್ರು ಬೀಳ್ತಾ ಇರ್ತಾರೆ ಇಲ್ಲಿ. ಅದ್ ನೋಡ್ಬಿಟ್ಟು ನಾವು ಇದನ್ನೆಲ್ಲ ಮಾಡ್ತಾ ಇದ್ವಿ. ಕಾರ್ಪೊರೇಷನ್ ಒಂದ್ ಎರಡ್ ಸಲ ಮಾಡಿ ಹೋಗ್ಯಾವ್ರಿ ಇದನ್ನ ಕೆಲಸ. ಅದು ಇದು ಏನ್ ಜಮೀನ್ ಗಟ್ಟಿ ಇತ್ತೋ ಇಲ್ಲೋ ಗೊತ್ತಿಲ್ಲ, ಪ್ರತಿ ಸಲ ನೀರ್ ನಿಲ್ಲುತ್ತೆ, ಇಲ್ಲೆಲ್ಲ ತೆಗ್ಗುಗಳು ಬೀಳ್ತಾವ. ಅದಕ್ಕೋಸ್ಕರ ನಾವು ಇದು ಕೆಲಸ ಮಾಡ್ತಾ ಇದ್ದೇವೆ. ನನ್ನ ಹೆಸರು ಲಕ್ಕನ್ ಅಂತೇಳಿ, ನಾವು ಆಟೋ ಡ್ರೈವರ್, ಇಲ್ಲೇ ಇರೋದು ಸೈಯದ್ ನಗರ.
ಕಳೆದ ಚಳಿಗಾಲದ ಅಧಿವೇಶನ ನಡೆದಾಗ ಮುಖ್ಯಮಂತ್ರಿ, ಸಚಿವರು ಮತ್ತು ಶಾಸಕರು ಸಂಚರಿಸುವ ಮುಖ್ಯ ರಸ್ತೆಗಳ ಸುಧಾರಣೆ ಮಾಡಲಾಗಿತ್ತು. ಅವು ತಕ್ಕಮಟ್ಟಿಗೆ ಉತ್ತಮ ಸ್ಥಿತಿಯಲ್ಲಿವೆ. ಆದರೆ ನಗರದ ಒಳ ರಸ್ತೆಗಳ ಸ್ಥಿತಿ ಹೇಳತೀರದಾಗಿದೆ. ಕುಡಿಯುವ ನೀರಿನ ಕಾಮಗಾರಿಕೆಯ ಪೈಪ್‌ಲೈನ್‌ಗಾಗಿ ಎಲ್ ಆ್ಯಂಡ್ ಟಿ ಕಂಪನಿಯವರು ನಗರದಲ್ಲಿ ಎಲ್ಲೆಂದರಲ್ಲಿ ಅಗೆದಿದ್ದಾರೆ. ಆದರೆ ಕಾಮಗಾರಿ ಮುಗಿದ ನಂತರ ಅಗೆದ ಸ್ಥಳವನ್ನು ಸರಿಯಾಗಿ ಮುಚ್ಚುತ್ತಿಲ್ಲ. ಇದರಿಂದಾಗಿ ರಸ್ತೆ ಹಾಳಾಗುತ್ತಿವೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಬಾಕ್ಸೈಟ್ನಿಂದ ಉಚಗಾಂವ್ಗೆ ಹೋಗುವ ರಸ್ತೆಗಳಲ್ಲಿ ಸಂಚಾರ ನಡೆಸಬೇಕಾದರೆ ಜೀವ ಕೈಯಲ್ಲಿ ಹಿಡಿದು ಸಂಚಾರ ಮಾಡುವಂತಾಗಿದೆ. Vinod Kolkar, K M M Kannada news, Belagavi.